ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tech channel nagu. ಇವತ್ತು ಬರ್ರಿ, ಇವತ್ತು ಲಾಸ್ಟ್ ಟೈಮ್ ನಾ ಹೆಂಗೆ ಸ್ಕಾಲರ್ಶಿಪ್ ವಿಡಿಯೋ ಫೋನ್ನಾಗ ಯಾವ ಥರ ಹಾಕೋದು ಅಂತ ಹೇಳಿದ್ದೀನಿ ನೋಡ್ರಿ. ಅದೇ ಥರ ಮತ್ತು ಲಾಸ್ಟ್ ಟೈಮ್ ಎಷ್ಟೋ ಜನಕ್ಕೆ ಸ್ಕಾಲರ್ಶಿಪ್ ಬಂದು ಅದು ಸ್ಕಾಲರ್ಶಿಪ್ ಇನ್ನೂ ಅದ ನೋಡ್ರಿ, ಹೋಗಿ ನೋಡ್ರಿ. ಬರ್ರಿ, ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಪೋಸ್ಟ್ ಆಫೀಸ್ ಹುದ್ದೆಗಳು ಬಿಟ್ಟಿದ್ದಾರೆ. ಆ ಪೋಸ್ಟ್ ಆಫೀಸ್ ಹುದ್ದೆ ಅಪ್ಲಿಕೇಶನ್ ಯಾವ ಥರ ಫೋನಲ್ಲಿ ಹಾಕೋದು ಅಂತ ಹೇಳ್ತೀನಿ. ಬರ್ರಿ ಬರ್ರಿ ಹೇಳ್ತೀನಿ.
ಥರ ಇಲ್ಲಿ ನೋಡ್ಬೋದು ನೀವು, ಎಲ್ಲ ತೋರಿಸ್ತಾ ಇದೆ. ಫಸ್ಟ್ ಸ್ಟೇಜು ರಿಜಿಸ್ಟ್ರೇಷನು. ಇದನ್ನು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ ಮತ್ತು ಬಯೋದಲ್ಲೂ ಕೊಟ್ಟಿರ್ತೀನಿ. ನೀವು ಹೋಗಿ ಸರ್ಚ್ ಮಾಡಿ, ಇಲ್ಲ ಮತ್ತು ಡಿಸ್ಕ್ರಿಪ್ಷನಲ್ಲಿ ಆಟೋಮೆಟಿಕ್ ಬರುತ್ತೆ, ನಾನು ಕೊಟ್ಟಿರ್ತೀನಿ. ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ಪೇಜ್ಗೆ ತಂದುಬಿಡುತ್ತೆ ಅದು. ಫಸ್ಟ್ ನಾವು ರಿಜಿಸ್ಟ್ರೇಷನ್ ಫಿಲ್ ಮಾಡಬೇಕು. ಬರ್ತಾ ಇದೆ ನೋಡಿ, ಎಲ್ಲನೂ ಕರೆಕ್ಟಾಗಿ ಕೊಡಿ, ವ್ಯಾಲಿಡೇಟ್ ನಂಬರು ಎಲ್ಲನೂ, ಇಮೇಲ್ ID ಕೊಡಿ ಕರೆಕ್ಟಾಗಿ, ಏನು ನೇಮ್ ಇದೆ ಅದೇ ಕರೆಕ್ಟಾಗಿ ನೇಮ್ ಕೊಡಿ. ಕೆಳಗಡೆ ಫಾದರ್ ನೇಮು ಕರೆಕ್ಟಾಗಿ ಕೊಡಿ, ಏನು ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ಆಫ್ ಬರ್ತು ಎಷ್ಟಿದೆ ಅಷ್ಟು ಕೊಡಿ, ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆ ಅದು ಕೊಡಿ. ನೆಕ್ಸ್ಟು ಜೆಂಡರು, ನೆಕ್ಸ್ಟು ಕಮ್ಯುನಿಟಿ, ನಿಮ್ಮದು ಕೆಟಗರಿ ಯಾವುದಿದೆ ಅದು ಕೊಡಿ. OBC ಆದರೆ OBC, SC ST ಆದರೆ SC ST ಅಂತ ಕೊಡಿ. ನೀವು 10th ಎಲ್ಲಿ ಪಾಸ್ ಆಗಿದ್ದೀರಾ, ಯಾವ ಸ್ಟೇಟಲ್ಲಿ ಅದು ಕೊಡಿ, ಕರ್ನಾಟಕ. ಮತ್ತು ಯಾವ ಇಯರಲ್ಲಿ ನೀವು 10th pass ಆಗಿದ್ದೀರಾ ಅದನ್ನು ಹಾಕಿ. ಏನು ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ಒಂದು ಕ್ಯಾಪ್ಚ ಕೊಟ್ಟಿದೆ, ಅದು ಕರೆಕ್ಟಾಗಿ ಫಿಲ್ ಮಾಡಿ. ಇಲ್ಲಿ ಬಂದಿರುತ್ತೆ ನೋಡಿ, first stage of registration is completed, please continue filling the details of for registration ಅಂತ ಓಕೆ ಕೊಡಿ. ಇವಾಗ ನೆಕ್ಸ್ಟ್ ಸ್ಟೇಜ್ ಬರುತ್ತೆ. ಇವಾಗ ಇಲ್ಲಿ ನಿಮ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ. ನೆಕ್ಸ್ಟು ನೀವೇನಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಮತ್ತು ನೀವು 10th ಯಾವ ಲ್ಯಾಂಗ್ವೇಜಲ್ಲಿ ಪಾಸ್ ಆಗಿದೆ ಅಂದರೆ ನೀವು ಕರ್ನಾಟಕದಲ್ಲಾದರೆ ಕನ್ನಡ ಅಂತ ಹಾಕಿ, ಅಂದರೆ ಯಾವ ಲ್ಯಾಂಗ್ವೇಜಲ್ಲಿ ಪಾಸ್ ಆಗಿದೆ, ಕನ್ನಡ ಮೀಡಿಯಮ್ ಆರ್ ಇಂಗ್ಲೀಷ್ ಮೀಡಿಯಮ್ ಅಂತ ಇದೆ, ನೀವು ಚೆಕ್ ಮಾಡಿ ಹಾಕಿ ನೀವು ಯಾವುದು ಮೀಡಿಯಮ್ ಕಲ್ತೀರ ಅಂತ. ನೆಕ್ಸ್ಟ್ ಬಂದುಬಿಟ್ಟು ನೀವು ಏನಾದರೂ ಕೆಲಸ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದಾರೆ, ಎಂಪ್ಲಾಯ್ಡ್ ಅಂತ. ಎಂಪ್ಲಾಯ್ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ.
ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಫೋಟೋ ಮತ್ತು ಅಪ್ಲೋಡ್ ಸಿಗ್ನೇಚರ್. ಮೊದಲು ನೀವು ಫೋಟೋ ಒಂದು ಫೈಲ್ ಮಾಡ್ಕೊಂಡು ಇಟ್ಕೊಳ್ಳಿ, ಆಮೇಲೆ ನೀವು ಅಪ್ಲೋಡ್ ಮಾಡಿ. ಮತ್ತು ಸಡನ್ನಾಗಿ ಅವಾಗ ಮಾಡ್ಕೊಳ್ಳೋಕ್ಕಾಗಲ್ಲ. ಫಸ್ಟ್ ಫೈಲ್ ಮಾಡ್ಕೊಳ್ಳಿ, ಒಂದು ಸಿಗ್ನೇಚರ್ ಅಪ್ಲೋಡ್ ಮಾಡಿ, ಆಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ, ನಿಮ್ಮ ಎಲ್ಲ ಡಾಕ್ಯುಮೆಂಟು ಕರೆಕ್ಟಾಗಿ ಇನ್ನೊಂದು ಸಲ ನೋಡ್ಕೊಳ್ಳಿ. ನಿಮ್ಮ ನೇಮು, ನಿಮ್ಮದು ಮೊಬೈಲ್ ನಂಬರು, ಫಾದರ್ ನೇಮು ಮತ್ತು ಆಧಾರ್ ಕಾರ್ಡ್ ನಂಬರು, ನಿಮ್ಮ ID ಮತ್ತು ನಿಮ್ಮ ಯಾವ ಸ್ಟೇಟಲ್ಲಿ ಓದಿದ್ದೀರಾ ಮತ್ತು ಯಾವ ಲ್ಯಾಂಗ್ವೇಜು ಎಲ್ಲ ಕರೆಕ್ಟ್ ಇದ್ದರೆ ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ ಮತ್ತು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಬರುತ್ತೆ OTP ಹಾಕಿ. ಆಮೇಲೆ ನೀವು ಇದು ಕೆಳಗಡೆ ಒಂದು ಕ್ಯಾಪ್ಚಾ ಇರುತ್ತೆ, ಆ ಕ್ಯಾಪ್ಚಾ ಫಿಲ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಅಂತ ಕೊಡಿ. ಸೆಕೆಂಡ್ ಸ್ಟೇಜು ಕಂಪ್ಲೀಟ್ ಆಯಿತು. ಇವಾಗೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ ಎಲ್ಲ ಇನ್ನೊಂದು ಸಲ. ನಿಮ್ಮ ನೇಮು, ನಿಮ್ಮ ಕಾಸ್ಟು ಮತ್ತು ಡೇಟ್ ಆಫ್ ಬರ್ತು. ಇವಾಗ ಮೇನ್ ಅಡ್ರೆಸ್, ಕರೆಕ್ಟಾಗಿ ಅಡ್ರೆಸ್ ಕೊಡಿ. ನೆಕ್ಸ್ಟ್ ಕೆಳಗಡೆ ಸ್ಟ್ರೀಟ್ ಎಲ್ಲಿರ್ತೀರ ಅದು ಊರು ಹಾಕಿ, ನಿಮ್ಮ ವಿಲೇಜ್ ನೇಮು. ನೆಕ್ಸ್ಟು ವಿಲೇಜ್, ಇನ್ನೊಂದು ಸಲ ವಿಲೇಜ್ ನೇಮ್ ಹಾಕಿ. ನೆಕ್ಸ್ಟು ಪಂಚಾಯತು, ಮಂಡಲ, ಡಿಸ್ಟಿಕ್ ಹಾಕಿ ಡೈರೆಕ್ಟ್. ಸುಮ್ಮನೆ ನಿಮಗೆ ಪಂಚಾಯತು ಅದು ಅರ್ಥ ಆಗಲ್ಲ. ನೆಕ್ಸ್ಟು ಪಿನ್ ಕೋಡ್ ಹಾಕಿ ನಿಮ್ಮದು, ನಿಮ್ಮ ಡಿಸ್ಟಿಕ್ದು. ಪಿನ್ ಕೋಡ್ ನಿಮಗೆ ಸಿಗಲಿಲ್ಲ ಅಂತಂದರೆ ಡೈರೆಕ್ಟ್ ನೀವು ಗೂಗಲಲ್ಲಿ ಹೋಗಿ ನಿಮ್ಮ ಡಿಸ್ಟಿಕ್ ನೇಮ್ ಹೊಡೆದು ಪಿನ್ ಕೋಡ್ ಅಂತ ಹೊಡೀರಿ, ಆಟೋಮೆಟಿಕ್ ಬರುತ್ತೆ ಅಲ್ಲಿ. ನೆಕ್ಸ್ಟ್ ಸೆಲೆಕ್ಟ್ ಬೋರ್ಡು, ಇದು ಕ್ಲಿಕ್ ಮಾಡಿ, Karnataka secondary educational board 2014 to 24 ಅಂತ. ನೆಕ್ಸ್ಟು ರಿಸಲ್ಟ್ ಯಾವ ಟೈಪ್ ಬಂದಿದೆ, ಮಾರ್ಕ್ಸ್ ಬಂದಿದೆ, ಮಾರ್ಕ್ಸ್ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ನಿಮಗೆ 10thಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತ. ಫಸ್ಟ್ ಸೈನ್ಸ್ಗೆ ಎಷ್ಟು ಬಂದಿದೆ ಅದು ಹಾಕಿ. ನೆಕ್ಸ್ಟ್ ಸೆಲೆಕ್ಟ್ ಸಬ್ಜೆಕ್ಟ್ ಅಂದರೆ ಫಸ್ಟ್ ನೀವು ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಕನ್ನಡ ಮೀಡಿಯಮ್ ಅವ್ರಿಗೆ ಕನ್ನಡ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಇಂಗ್ಲೀಷ್ ಇರುತ್ತೆ, ಅದು ನೀವು ನೋಡ್ಕೊಂಡು ಹಾಕಿ. Second one 115. Third one mathematics, fourth one social science ಎಷ್ಟಿದೆ ಹಾಕಿ ನಿಮ್ಮ ಮಾರ್ಕ್ಸು. ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿದೆ ನಮಗೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರುತ್ತೆ ಕನ್ನಡ ಮೀಡಿಯಮ್ ಅವ್ರಿಗೆ. ನಿಮ್ಗೆ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಯಾವುದಿದೆ ಕರೆಕ್ಟಾಗಿ ನೋಡಾಕಿ, ಅಲ್ಲಿ ತೋರಿಸ್ತಿದೆ ಬಿಡಿ.
Last one Hindi, third language Hindi ಅಂತಿರುತ್ತೆ ನೋಡಿ, ಹಿಂದಿ ಹಾಕಿ. ನೀವು ನೋಡ್ಕೊಂಡು ಹಾಕಿ, ಮತ್ತು ನಾನು ಹಿಂದಿ ಹಾಕಿದ್ದೀನಂತ ನೀವು ಹಿಂದಿ ಹಾಕಿದ್ದೀರ. ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ ನೋಡಿ, if CGP is not allotted by your board, ಅಂದರೆ ಬೋರ್ಡ್ ಅವರು CGP ಕೊಡಲ್ಲ, ಪರ್ಸೆಂಟೇಜ್ ಕೊಡ್ತಾರೆ, ಅದಕ್ಕೆ ಅದು ಬ್ಲ್ಯಾಂಕ್ ಕೊಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. Are you ಒಂದು ಸಲ ಕೇಳ್ತಾ ಇದೆ ನೋಡಿ, are you sure want to save and continue, once you click on save and continue data enter cannot be modified ಅಂತ. ಅಂತಂದರೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದು ಸಲ ಹಾಕಿದ ಮೇಲೆ ಚೇಂಜ್ ಆಗಲ್ಲ ಅಂತ ಇನ್ನೊಂದು ಸಲ. Save and continue, okay. Next ಇವಾಗ ನೀವು ಯಾವುದು ಡಿವಿಷನ್ ಇಷ್ಟಪಡ್ತೀರಾ ಹಾಕೊಳ್ಳೋಕ್ಕೆ ಅಂತ ಇಲ್ಲಿ ಸೆಲೆಕ್ಟ್ ಡಿವಿಷನ್ ಅಂತಂದರೆ ನೀವು ಯಾವ ಡಿಸ್ಟಿಕ್ ಇಷ್ಟಪಡ್ತಾ ಇದ್ದೀರಾ ಅದು ನೋಡಿ. ನೀವು ಯಾವ ಡಿಸ್ಟಿಕಲ್ಲಿ ಇದ್ದೀರಾ ಅದು ಹಾಕಿ, ಇಲ್ಲ ನಿಮ್ಗೆ ಯಾವುದು ನಿಯರ್ ಇರುತ್ತೆ ಅದನ್ನು ಹಾಕಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಷ್ಟು. ಕೆಳಗಡೆ ತೋರಿಸ್ತಿದೆ ನೋಡಿ ಇಲ್ಲಿ. ಅಂದರೆ ಯಾವುದು ಡಿವಿಷನಲ್ಲಿ ಎಷ್ಟು ಪೋಸ್ಟ್ ಬ್ಯಾಂಕ್ ಇದೆ ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ. ಚೇಂಜ್ ಮಾಡೋದಿದ್ರೂ ಇವಾಗೆ ಚೇಂಜ್ ಮಾಡಿ. ಎಂಟರ್ ಪ್ರಿಫರೆನ್ಸ್ ಅಂತಿದೆ ನೋಡಿ ಅಲ್ಲಿ. ಎಂಟರ್ ಪ್ರಿಫರೆನ್ಸ್ ಅಂತಂದರೆ ನೀವು ಯಾವುದು ಊರು ಯಾವುದು ಪೋಸ್ಟ್ ಬ್ಯಾಂಕ್ ಇರುತ್ತೆ ಅಲ್ಲ, ಅದು ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡಿರಿ. ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಅದು ಫಸ್ಟ್ ಕೊಡಿರಿ. ಆಮೇಲೆ ಲಾಸ್ಟ್ಗೆ ನೀವು ಉಳಿದಿರೋದೆಲ್ಲ ಲಾಸ್ಟ್ ಕೊಡಿ. ಫಸ್ಟ್ ABPM ಅಂತ ಇರೋದು ಫಸ್ಟ್ ಕೊಡಿರಿ, ಯಾಕಂದರೆ ಅದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಇರೋದು. ಇವಾಗ ಕೊಡ್ತಾ ಇರ್ತೀನಿ ನೋಡಿ ನಾನು, ಆ ಥರ ಕೊಟ್ಟೆ. ABPM ಇದ್ದರೆ ಫಸ್ಟ್ ABPMಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಿರಿ.
ಕರೆಕ್ಟಾಗಿ ಕೊಡಿ, ನಿಮ್ಗೆ ಯಾವುದು ಪ್ರಿಫರೆನ್ಸ್ ಬೇಕೋ ಅದು ಇದು ಅಂತ ಮಿಸ್ಟೇಕ್ ಮಾಡಬೇಡಿ. ಅಲ್ಲಿ ಅಮೌಂಟು ತೋರಿಸ್ತಾ ಇದೆ ನೋಡಿ. ಮತ್ತೆ ತಿರ್ಗಾ ಒಂದು ಸಲ ಮಿಸ್ಟೇಕ್ ಮಾಡಿದ್ರೆ ಮತ್ತೆ ಎಡಿಟ್ ಚಾನ್ಸ್ ಕೊಡೋಲ್ಲ ನೋಡಿ, ಅದಕ್ಕೆ ಸರಿಯಾಗಿ ಓದ್ಕೊಂಡು ಹಾಕಿ. ಜಾಸ್ತಿ ಅವಸರ ಮಾಡೋಕ್ಕೆ ಹೋಗ್ಬೇಡಿ ಹಾಕೋ ಟೈಮಲ್ಲಿ. ಟೋಟಲ್ 30 ಇದೆ ನೋಡಿ ಬೆಂಗಳೂರಲ್ಲಿ ನಾನು ಹಾಕ್ತಿರೋ ಪ್ಲೇಸಲ್ಲಿ. ನೀವು ಹಾಕ್ತಿರೋ ಪ್ಲೇಸಲ್ಲಿ ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಂಡು ಹಾಕಿ. ಆಮೇಲೆ ಇಲ್ಲಿ ಕೆಳಗಡೆ ಕರೆಕ್ಟಾಗಿ ಓದಿ ಇಲ್ಲಿ, in case of selection the physical verification of original document will be carried ಅಂತಂದರೆ, ಇವಾಗ ನೀವು ಸಪೋಸ್ ಸೆಲೆಕ್ಷನ್ ಆದಮೇಲೆ ಫಿಸಿಕಲ್ ವೆರಿಫಿಕೇಷನ್ ಇರುತ್ತೆ ಡಾಕ್ಯುಮೆಂಟ್. ಆ ಟೈಮಲ್ಲಿ ಇದೇ ಏನೇನು ಡಾಕ್ಯುಮೆಂಟ್ ಇದೆ, ಇಲ್ಲಿ ಏನು ಹಾಕಿದಿರಲ್ಲ ಅವು ಎಲ್ಲ ಡಾಕ್ಯುಮೆಂಟಲ್ಲಿ ಬೇಕು. ಅದಕ್ಕೆ ಏನು ಮಿಸ್ಟೇಕ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಅದರ್ವೈಸ್ ನೀವು ಸೆಲೆಕ್ಷನ್ ಆದರೆ ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ.
ನೆಕ್ಸ್ಟ್ ಎಸ್ ಅಂತ ಕ್ಲಿಕ್ ಮಾಡಿ ಇಲ್ಲಿ. ಆಮೇಲೆ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ. ಪ್ಲೀಸ್ ಪೇ ಟು ಫೀ ಅಂದರೆ ಅಮೌಂಟ್ ಕಟ್ಟಿ ಇವಾಗ. ಕರೆಕ್ಟಾಗಿ ಓದಿ first. Fee once paid will not refund. Make sure that you are eligible for applying to this post means of age and other qualification before making the fee payment. ಕರೆಕ್ಟಾಗಿ ಓದಿ ನೀವು ಫೀ ಪೇಮೆಂಟ್ನ ಮಾಡಿ. ನೋಡಿ, ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಇನ್ನೊಂದು ಏನು ಕಂಡೀಷನ್ ಗೊತ್ತಾ? ಬಾಯ್ಸ್ಗೆ ಮಾತ್ರ ದುಡ್ಡು, ಗರ್ಲ್ಸ್ಗೆ ಮತ್ತು SC ST ಅವರು ಇರ್ತಾರಲ್ಲ, ಅವ್ರಿಗೆ ಯಾವುದೇ ದುಡ್ಡಿಲ್ಲ. ಬಾಯ್ಸ್ಗೆ 100 ರುಪೀಸ್ ಮಾತ್ರ ಅಮೌಂಟ್ ಇದೆ. ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಫೋನ್ಪೇ ಮತ್ತು ಏನು ನಿಮ್ಮ ಹತ್ರ ತೋರಿಸ್ತೀನಿ ಬನ್ನಿ ಇಲ್ಲಿ. ಗರ್ಲ್ಸ್ಗೆ 1 ರೂಪಾಯಿನೂ ಏನು ಕಟ್ಟಂಗಿಲ್ಲ, ಬಾಯ್ಸ್ ಕಟ್ಟಬೇಕು. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಕ್ರೆಡಿಟ್, ಡೆಬಿಟ್ ಕಾರ್ಡು ಮತ್ತು ನೆಟ್ ಬ್ಯಾಂಕಿಂಗು, UPI ಇದ್ದರೆ UPI ಮಾಡಿ, ವ್ಯಾಲೆಟ್ ಇದ್ದರೆ ವ್ಯಾಲೆಟು, QR ಇದ್ದರೆ UPI ಅಂತ ಕ್ಲಿಕ್ ಮಾಡಿ. ಆಯಿತು, UPI ಅಂತ ಕ್ಲಿಕ್ ಮಾಡಿದ್ರೆ 100 ರುಪೀಸ್ ನಿಮ್ಮ ಅಕೌಂಟಿಂದ ಕಟ್ಟಾಗುತ್ತೆ. ಕಟ್ಟಾದ ತಕ್ಷಣ ಡೈರೆಕ್ಟ್ ನಿಮ್ಗೆ ಒಂದು ನೋಟಿಫಿಕೇಷನ್ ಬರುತ್ತೆ, your data is successfully ಅಂತ ಬರುತ್ತೆ. ಆಮೇಲೆ ನೀವು ಇದಕ್ಕೆ ನೀವು ಅಪ್ಲೈ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ.
ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು PDF ಬರುತ್ತೆ. ಫೋನಲ್ಲಾದರೆ ಡೈರೆಕ್ಟ್ PDF ಅಂತ ಕ್ಲಿಕ್ ಮಾಡಿ, PDF ಮುಖಾಂತರ ನಿಮ್ಮ ಫೋನಲ್ಲಿ ಬರುತ್ತೆ. ಮುಂದೆ ಯಾವ ಥರ ವೀಡಿಯೋ ಮಾಡಬೇಕಂತ ನೀವು ಕಮೆಂಟ್ ಹಾಕಿ, ನಾನು ಕಮೆಂಟ್ ನೋಡಿಕೊಂಡು ವೀಡಿಯೋ ಮಾಡ್ತೀನಿ. ಯಾವುದು ನಿಮ್ಗೆ ಇಷ್ಟ ಇರುತ್ತೆ ಅಂತ ವೀಡಿಯೋ ಹೇಳಿ, ನಾನು ವೀಡಿಯೋ ಮಾಡ್ತಾಯಿರ್ತೀನಿ. ವಿಡಿಯೋ ಇಷ್ಟ ಆದರೆ Subscribe ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.